ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ನಾವು ಸಮಯಕ್ಕೆ ತಕ್ಕಂತೆ ಯುವ ಜನೋತ್ಸವ ಮತ್ತು ಕ್ರೀಡಾ ಕಾರ್ಯಕ್ರಮಗಳನ್ನು ಡೀನ್ ವಿದ್ಯಾರ್ಥಿ ಕಲ್ಯಾಣ ನಿರ್ದೇಶಕರು ವ್ಯವಸ್ಥಿತವಾಗಿ ಯಶಸ್ವಿಯಾಗಿ ನಡೆಸಿದ್ದಾರೆ. ಅವರಿಗೆ ನಾನು ಶ್ಲಾಘನೀಯ. ಯಾಕೆಂದ್ರೆ ಪ್ರತಿಯೊಂದು ಮಹಾವಿದ್ಯಾಲಯಗಳಿರುವ ಯುವ ನಮ್ಮ ಯುವ ಸ್ನೇಹಿತರೇನಿದ್ದಾರೆ, ವಿದ್ಯಾರ್ಥಿಗಳಲ್ಲಿರುವ ಅಡವು ಅಡಗಿರುವ ಸುಪ್ತ ಪ್ರತಿಭೆಯನ್ನ ಅನಾವರಣಗೊಳಿಸುವುದು ನಮ್ಮ ವಿಶ್ವವಿದ್ಯಾಲಯದ ಮೂಲ ಕರ್ತವ್ಯ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ನಾವೆಲ್ಲ ಅಗ್ರಿಕಲ್ಚರಲ್ ಯೂನಿವರ್ಸಿಟಿಲಿ ಇರೋರು, ನಮಗೆ ಎಲ್ಲ ಟ್ಯಾಲೆಂಟ್ಸು ಇದೆ. ನಾವು ಓದ್ತೀವಿ, ಎಕ್ಸಾಮ್ ಬರಿತೀವಿ, ಮಿಸ್ಡ್ ಎಕ್ಸಾಮ್ ಇರುತ್ತೆ, ಹಾಂ, ಒಂದು ದಿವಸಕ್ಕೆ ಹತ್ತು ಎಕ್ಸಾಮು ಬರೆಯೋಷ್ಟು ಕೆಪಾಸಿಟಿ ನಮಗಿದೆ ಅಲ್ವಾ? ಸೊ ಎಲ್ಲ ಥರದ ನಾಟಕಗಳನ್ನು ಸಹ ನಾವು ಮಾಡ್ತೀವಿ, ಕ್ಲಾಸ್ ಒಳಗೆ ಮತ್ತು ಕ್ಲಾಸ್ ಹೊರಗೆ. ಮತ್ತು ಎಲ್ಲರೂ ಸಹ ಸಾಹಿತ್ಯ ಆಸಕ್ತರು. ಸಾಹಿತ್ಯ ಆಸಕ್ತರು ಅಂದ್ರೆ ಯಾಕೆ ಹೇಳ್ತೀನಿ ಅಂದರೆ, ಯಾರೂ ಪುಸ್ತಕ ತಗೊಳ್ಳಿಲ್ಲ. ನಾಲ್ಕು ವರ್ಷದಲ್ಲಿ ನಮ್ಮ ವಿದ್ಯಾರ್ಥಿಗಳು ಯಾರೂ ಪುಸ್ತಕ ತಗೊಂಡಿಲ್ಲ, ಬಟ್ ಎಲ್ಲ ಪುಸ್ತಕ ಓದಿದ್ದಾರೆ ಲೈಬ್ರರಿಯಲ್ಲಿ. ಸೊ ಆ ದೃಷ್ಟಿಯಿಂದ ನಮ್ಮ ವಿದ್ಯಾರ್ಥಿಗಳು ಸಾಹಿತ್ಯ ಆಸಕ್ತರು. ಈಗ ನಾನು ಈ ಭಾಷಣವನ್ನ ಇಲ್ಲಿ ಮಾಡ್ತೀನಿ ಅಂದ್ರೆ ಇದರ ಕೆಲವು ಅಂಶಗಳಿದಾವೆ. ಪರಮ ಪೂಜ್ಯರು ವಿವೇಕಾನಂದರ ಒಂದು ಕಥೆಯನ್ನು ಹೇಳಿದ್ದು, ಇದನ್ನ ನೀವು ಬರ್ಕೋಬೇಕು. ಯಾಕಂದ್ರೆ ನಿಮ್ಮ ತಲೆಯಲ್ಲಿ ಬಹಳಷ್ಟು ಇಪ್ಪತ್ತು ನಿಮಿಷ ಆದ್ಮೇಲೆ ನಿಮ್ಮ ತಲೆ ಒಳಗೆ ಉಳಿಯೋದಿಲ್ಲ. ಅದಕ್ಕೆ ಇಂಥ ಸಮಾರಂಭಗಳಿಗೆ ಬಂದಾಗ ಒಂದು ಪುಸ್ತಕ ಪೆನ್ ಇದ್ರೆ ಅವರು ವಿದ್ಯಾರ್ಥಿ ಆಗ್ತಾರೆ, ಯಾಕೆಂದ್ರೆ ಅದು ತಲೆ ಒಳಗಿರುತ್ತೆ. ಅರ್ಥ ಆಯ್ತಲ್ಲ? ಸೊ ನಾವು ಇವತ್ತು ಏನು ಪಾಠ ಮಾಡ್ತೀವಿ ಸ್ಟೇಜ್ ಮೇಲೆ, ಅವು ಎಕ್ಸಾಮಿಗೆ ಬರ್ತದೆ, ಗೊತ್ತಾಯ್ತಲ್ಲ? ಆಗ ಮಾತ್ರ ನಿಮ್ಮ ತಲೆ ಒಳಗೆ ಹೋಗ್ತದೆ. ಆ ದೃಷ್ಟಿಯಿಂದ ಪರಮ ಪೂಜ್ಯ ಸ್ವಾಮಿಗಳು ಹೇಳಿದ ಒಂದು ಪಾಠ, ನಾನು ಹೇಳ ನಾನು ಈಗ ಹೇಳುವ ಪಾಠ, ಮತ್ತೆ ದುಂಡಿರಾಜ್ ಸಾಹೇಬರು ಹೇಳುವ ಪಾಠಗಳು ನಿಮ್ಮ ಎಕ್ಸಾಮ್ಗೆ ಹತ್ತು ಮಾರ್ಕ್ಸಿಗೆ ಬರ್ತದೆ. ಆವಾಗ ನಿಮ್ಮ ತಲೆ ಒಳಗೆ ಹೋಗ್ತದೆ. ನನಗೆ ಗೊತ್ತಿದೆ ನೀವೆಲ್ಲ ಹೆಂಗ್ ಕಲಿತೀರಿ ಅಂತ. ಕ್ಲಾಸಲ್ಲಿ ಒಬ್ಬನ್ ಚೆನ್ನಾಗಿ ಬರೀತಾನಲ್ಲ, ಚೆನ್ನಾಗಿ ನೋಟ್ಸ್ ಮಾಡ್ಕೊಳ್ಳೋರಲ್ಲ, ಅವಂದೇ ಜೆರಾಕ್ಸ್ ನೋಟ್ಸು ಎಕ್ಸಾಮ್ ದಿವಸ ಎಲ್ಲರ ಹತ್ರ ಇರುತ್ತೆ, ಇಲ್ಲ ಅಂದ್ರೆ ಜೆರಾಕ್ಸ್ ಅಂಗಡಿಲಿ ಇರುತ್ತೆ. This is the trend of education today. So ನಾವು I come to the ಆ, ವಿಶ್ವವಿದ್ಯಾಲಯದಲ್ಲಿ ನಮ್ಮ ಪಾಠಗಳ ಜೊತೆಗೆ ಕ್ರೀಡಾ ಚಟುವಟಿಕೆಗಳು ಮತ್ತು ಅವರ ಆ, ಸಾಹಿತ್ಯ ಚಟುವಟಿಕೆಗಳಿಗೆ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ. ಈ ಎಲ್ಲ ಕಾಲೇಜಲ್ಲೂ ಸಹ ನಾವು ಡಿಫ್ರೆಂಟ್ ಕ್ಲಬ್ಸ್ ಮಾಡ್ತಾ ಇದೀವಿ. ಆರ್ಟ್ ಕ್ಲಬ್, ಕನ್ನಡ ಕ್ಲಬ್, ಮತ್ತು ಟ್ರೆಕ್ಕಿಂಗ್ ಕ್ಲಬ್, ಅಡ್ವೆಂಚರಸ್ ಕ್ಲಬ್, ಆಮೇಲೆ ಕಲ್ಚರಲ್ ಕ್ಲಬ್, ಈ ಥರ ಕ್ಲಬ್ಗಳನ್ನು ಮಾಡ್ಕೊಂಡ್ಬಿಟ್ಟು ವಿದ್ಯಾರ್ಥಿಗಳಿಗೆ ಯಾವ ವಿಚಾರದಲ್ಲಿ ಆಸಕ್ತಿ ಇದೆಯೋ ಅದರಲ್ಲಿ ಅವರು ಮುಂದೆ ಬರಬೇಕು ಅಂತ. ಸೊ ಯೂಶಲಿ ನಾನು ವಿದ್ಯಾರ್ಥಿಗಳ ಜೊತೆಗೆ ಇದ್ದಾಗ ನನಗೆ ಪ್ರಪಂಚದ ಎಲ್ಲ ಸಮಸ್ಯೆಗಳು ಮರ್ತೋಗ್ಬಿಡ್ತವೆ, ಎಲ್ಲ ಸಮಸ್ಯೆಗಳು ಮರ್ತೋಗ್ತವೆ. Because ನಾನು ಸುಮಾರು ಹತ್ತೊಂಬತ್ತು ವರ್ಷ I was in teaching two thousand four to two thousand twenty one till I become vice chancellor. So ವಿದ್ಯಾರ್ಥಿಗಳ ಜೊತೆ ಇದ್ದಾಗ ಪ್ರಪಂಚದ ಯಾವುದೇ ಸಮಸ್ಯೆಗಳು ನಿಮಗೆ ಕಾಡೋದಿಲ್ಲ, ನಿಮ್ಮ ತಲೆ ಒಳಗೆ ಯಾವುದೂ ವರಿಸೆ ಇರೋದಿಲ್ಲ. ಅದಕ್ಕೋಸ್ಕರ I am very happy to be participate in this event myself particularly, because I don't have any problem for another two days. ಯಾವುದು ಫೋನ್ ಬಂದರೂ ಅಟೆಂಡ್ ಮಾಡಲ್ಲ, ಯಾವುದೋ ಸಮಸ್ಯೆಗಳಿರಲ್ಲ. ಒಂದು, so I want to be young, I want to be young with the young students. So ನಮ್ಗೆ ಎಷ್ಟು ಅರವತ್ತು ವರ್ಷ ಆಗಿರ್ಬೋದು, ಬಟ್ ನಿಮ್ ಜೊತೆಗಿದ್ದಾಗ ನಾನು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಅನ್ನೋ ಭಾವನೆ ನನಗೆ ಬರುತ್ತೆ ಅಲ್ವಾ? ರಾಮನಾಥ ವೀರ ಹೇಳ್ತಾರೆ ಕೆಪಾಸಿಟಿ ಬಿಲ್ಡಿಂಗ್ ಅಲ್ಲಿ. So one is participation is more important. Every student has to participate. Second one, participation ಒಂದಾಯ್ತು ಅಂದ್ರೆ ಬರೀ ಪಾರ್ಟಿಸಿಪೇಷನ್ ಇದ್ರೆ ಮಾತ್ರ ಸಾಲದು. ಪಾರ್ಟಿಸಿಪೇಷನ್ ಮಾಡೋರಿಗೆ ಎನ್ಕರೇಜ್ಮೆಂಟ್ ಮಾಡಕ್ಕೆ ನೀವೆಲ್ಲ ಬೇಕು, ಆಡಿಯನ್ಸ್ ಬೇಕು. You have to encourage the participants which are doing the acts, mime, other things. ಆಮೇಲೆ you have to encourage, ಆಮೇಲೆ you have to applaud, you have to appreciate, you have to you have to pass the comments. ಆಮೇಲೆ ಸಿಳ್ಳೆ ಹೊಡಿಬೇಕು, ಚಪ್ಪಾಳೆ ತಟ್ಟಬೇಕು. ಆಗ ಏನಾಗುತ್ತೆ, ಪಾರ್ಟಿಸಿಪೆಂಟ್ಸ್ ಮಾಡಿದವರಿಗೆ, ನನಗಲ್ಲಪ್ಪ ನೆಕ್ಸ್ಟ್ ನೆಕ್ಸ್ಟ್ ಪ್ರೋಗ್ರಾಮ್ಗೆ, ಸೊ ಅಪ್ರಿಷಿಯೇಷನ್ ಮಾಡಬೇಕು. ಇದನ್ನ ನಮ್ಮ ವಿದ್ಯಾರ್ಥಿಗಳು ಕಲಿಬೇಕು. So you have to applaud, you have to acknowledge, you have to appreciate who those are participates. So that's what I like the young movement, because India is the only Young country in the ageing world. ಬೇರೆ ದೇಶಗಳೆಲ್ಲ ಮುದುಕಾಗಿ ಹೋಗಿದಾವೆ. ನಮ್ಮ ದೇಶ ಸುಮಾರು ಅರವತ್ತೈದು percent in the age group of eighteen to thirty five. So unless we encourage our young minds, ignite our young minds, our country will never be progress. So we want to ignite your minds. Whatever may be the, whether it's agriculture, horticulture, forestry, or any cultural songs, whatever you do, even YouTube also you do, you are, you go for the uh, dramas. So ನಿಮ್ಗೆಲ್ಲ ಗೊತ್ತಿರಬೇಕು, ನಮ್ಮ agriculture graduates, they are the champion of champions. They are champion of champions. Dundi Raj ಅವರು ನಮ್ಮ ಅಗ್ರಿಕಲ್ಚರ್ ಗ್ರಾಜುಯೇಟ್ಸು, ಇದು ಚಾಂಪಿಯನ್ ಆಫ್ ಚಾಂಪಿಯನ್ಸ್. ಸೋನು ನಿಗಮ್ ನೀವೆಲ್ಲ ಹೆಸರು ಕೇಳಿದ್ದೀರಾ? ಕೇಳಿದಿರಾ ಇಲ್ವಾ? ಅವರು ನಮ್ಮ ಅಗ್ರಿಕಲ್ಚರ್ ಗ್ರಾಜುಯೇಟೇ, ಗೊತ್ತಿದ್ದ ನಿಮಗೆ? ಸೊ ನಿಮಗೆ ಯಾವುದು ಫೀಲ್ಡು ಕಂಫರ್ಟಬಲ್ ಅನ್ಸುತ್ತೆ, even after learning agriculture, horticulture, you can go to that field. I have become, I have seen my stu my classmates have become the film film ಇದ್ದಾರೆ, ನಾಟಕದಲ್ಲಿದ್ದಾರೆ, ಸ್ಪೋರ್ಟ್ಸ್ ಅಲ್ಲಿ ಇದ್ದಾರೆ, ಎಂಟರ್ಪ್ರಿನರ್ಶಿಪ್ ಆಗಿದ್ದಾರೆ. ಸೊ ನಮ್ಮ ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ ಇರುವಷ್ಟು ಅವಕಾಶ ಯಾರಿಗೂ ಸಿಗೋಲ್ಲ. ಪ್ರತಿ ಕಾಲೇಜಲ್ಲೂ ನಾವು ಅನೇಕ ಇವೆಂಟ್ಸ್ಗಳನ್ನ ಮಾಡ್ತೇವೆ, ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಮಾಡ್ತೇವೆ ಮತ್ತು ಅಂತರ ವಿಶ್ವವಿದ್ಯಾಲಯಕ್ಕೆ ನಮ್ಮ ವಿದ್ಯಾರ್ಥಿಗಳನ್ನ ಕಳಿಸ್ಕೊಡ್ತೇವೆ. ಲಾಸ್ಟ್ ಟೈಮ್ ನಾವು we have competed with non technical universities, especially traditional university ಜೊತೆಗೆ ನಾವು ಕಾಂಪೀಟ್ ಮಾಡಿದ್ವಿ ಗುಲ್ಬರ್ಗಾದಲ್ಲಿ. First time you have send our boys, they have done wonderfully well. So non ಅಂದ್ರೆ ಟ್ರೆಡಿಷನಲ್ ಯೂನಿವರ್ಸಿಟಿ ಜೊತೆಗೆ ಕಾಂಪೀಟ್ ಮಾಡೋದು ಬಹಳ ಕಷ್ಟ. Even for the sports also we are ready to send our teams to all the south zone, what whether agricultural or the traditional universities. So what I mean to say, we want to develop the champions of champions in our university. So that is our motto. So after this participation, you note down all the, all the team managers, students, note down the positive and negative points of each team. ಅದನ್ನ ಮಾಡ್ಕೊಳ್ಬೇಕಾಗ್ತದೆ, because for the improvement for the next. Similarly, we want to take the best students to the inter university youth festival. So that's what you have to note down the positive points, negative points, then discuss how to improve on. So the university wants the overall development of the students in all the activities. Okay. So ಯುವಕರಲ್ಲಿ ಯಾಕೆ ನಾನು ಬಹಳಷ್ಟು ಸಂತೋಷವಾಗಿದ್ದೀನಿ ಅಂದ್ರೆ ಒಂದು ಘಟನೆಯನ್ನು ಹೇಳ್ತೀನಿ. ಕಳೆದ ವರ್ಷ I was in a terrible uh, tension during the recruitment process of one hundred ten graduates. Court verdict came on eleventh. I was in a terrible tension. So then I switched off my mobile. I took class for three hours to the P G students. My mind was totally relaxed. So when you with the students, your mind's going to be totally relaxed. On twelfth, thirteenth, we have conducted the, uh, Board of Management. fourteenth, we have, uh, written the uh, this one. fourteenth night, we have issued the orders. I was not knowing fifteenth was a holiday. That was a mistake also. So fifteenth, we have issued the orders. Last year, sixteenth, all have reported, almost sixty students, sixty candidates have reported. What I mean to say, when you are with the students, all your problems, all your worries will evaporate like anything. So my sincere request to all my teachers, most of the time you spend time with the students. You be a part of their activities. So ಈಗ ಕುಶಾಲಪ್ಪ ಅವರಿಗೆ ಜಾಸ್ತಿ ಚಪ್ಪಾಳೆ ಮತ್ತೆ ಸಿಳ್ಳೆ ಬಂತು. ಯಾಕೆ? ಯಾಕೆ ಗೊತ್ತಿಲ್ಲ ನನಗೆ. ಯಾಕೆ ಅಂದ್ರೆ ಮೋಸ್ಟ್ಲಿ ಅವರು ಎಕ್ಸಾಮ್ನ ಈಸಿ ಎಕ್ಸಾಮ್ ಕೊಡ್ತಿರ್ಬೋದು ಒಂದು, ಎರಡನೇದು ಈಸಿ ಕರೆಕ್ಷನ್ ಮಾಡ್ತಿರ್ಬೋದು, ಆಮೇಲೆ ಗ್ರೇಡ್ ಚೆನ್ನಾಗಿ ಬರ್ತಿರ್ಬೋದು, ಆಮೇಲೆ ಮಿಸ್ಡ್ ಎಕ್ಸಾಮ್ ಕೊಡ್ತಿರ್ಬೋದು. ಇಲ್ಲ ಅಂದ್ರೆ he must be friendly with the students. So because I was also a student, sorry, teacher in genetics. ನಾನು ಫಸ್ಟ್ ಇಯರು ಎಲ್ಲರನ್ನು ಪಾಸ್ ಮಾಡಿದೆ. People started neglecting me. ನಾನು ಯಾವಾಗ ಕೋರ್ಸ್ ಇರ್ತಿತ್ತು ಅವಾಗ ನನಗೆ ಬಂದು ನಮಸ್ಕಾರ ಮಾಡೋರು. Next day exam grade declare ಮಾಡಿ ಒಬ್ರು ನಮಸ್ಕಾರ ಮಾಡಲಿಲ್ಲ. ಸೊ ನಾನು ಏನ್ ಮಾಡಿದೆ ಅಂದ್ರೆ ಪ್ರತಿ ಸೆಮಿಸ್ಟರ್ ಹತ್ತು ಜನನ ಫೇಲ್ ಮಾಡ್ತಿದ್ದೆ. So I am the top of the world. Whole college was saluting me. I think I am like that. I think Kushalappa is like this. So ಇವ್ರು ರಾಮರಾಜ್ ಎಲ್ಲ ಹೇಳ್ಕೊಡ್ತಾರೆ ನಿಮಗೆ. So it is for this one. So why I am telling this, the popularity we are counting on the stage depending on the ಎಷ್ಟು ಚಪ್ಪಾಳೆ ಹೊಡಿತೀರಾ ಅವ್ರನ್ನ ಕರೆದಾಗ ಅನ್ನೋದು ನಮಗೆ ಅಡ್ಮಿನಿಸ್ಟ್ರೇಟರ್ಸ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅನ್ನೋ ಒಂದು ಭಾವನೆ. ಎರಡನೇದಾಗಿ ನಾನು ಯಾಕೆ ಮುಂಚೆ ಭಾಷಣ ಮಾಡಕ್ ಬಂದೆ ಅಂದ್ರೆ, ದುಂಡಿರಾಜ್ ಭಾಷಣ ಆದ್ಮೇಲೆ ನನ್ನ ಭಾಷಣ ಸಪ್ಪೆ ಅಲ್ವಾ, ಅದಕ್ಕೆ ನಾನು I want to escape.
ಸೊ ದುಂಡಿರಾಜರ ಹನಿಗವನಗಳನ್ನು ನಾನು ಬಹಳಷ್ಟು ಕೇಳಿದ್ದೇನೆ. ನನ್ನ ಹನಿಗವನ ಒಂದು ಸ- ಸ್- ಹೇಳ್ಬಿಡ್ತೀನಿ, ಇದು ತಪ್ಪಾಗಿತ್ತ ಗೊತ್ತಿಲ್ಲ. ಉದ್ಘಾಟನೆಯಲ್ಲಿ ದೀಪವನ್ನ ಉದ್ಘಾಟಕರು ಬೆಳಗಿಸುತ್ತಾರೆ, ಬತ್ತಿಯನ್ನ ಒಳಗಿನವರು ಇಡುತ್ತಾರೆ. ಇದು ದುಂಡಿಯವರು ಹೇಳಿದ್ದು. ನನಗೆ ಇದೊಂದೇ ನೆನಪಿರೋದು. ಇಂಥವೆಲ್ಲ ಕವನಗಳನ್ನು ನಾನು ಹೇಳ್ತಾ ಇರ್ತೀನಿ. ಸೊ ಇದೆಲ್ಲ ಆಮೇಲೆ ಕೊನೆಗೆ ನಾನು ಹೇಳೋದಿಷ್ಟೇ, ಎಲ್ಲರೂ ಶ್ರದ್ಧೆಯಿಂದ ಪಾರ್ಟಿಸಿಪೇಟ್ ಮಾಡಬೇಕು. ಆಮೇಲೆ ವಿತ್ ಶಿಸ್ತಿರ್ಬೇಕು. ಹಾ ಎಲ್ಲ ಟೈಮಲ್ಲೂ ಎಲ್ಲ ಟೀಚರ್ಸು, ಮ್ಯಾನೇಜರ್ಸು ಇಲ್ಲಿ ಇರಬೇಕು. ಪ್ರೋಗ್ರಾಮ್ ಆಗ್ಬೇಕಾದ್ರೆ ಆ ಕಡೆ ಈ ಕಡೆ ಅಳ್ಳಾಡಬಾರ್ದು. So in the university, discipline and dedication is most important. So I I I always hold on these two, dedication and disciplines. So ಆ ದೃಷ್ಟಿಯಿಂದ ಎಲ್ಲರೂ ಶ್ರದ್ಧೆಯಿಂದ ಭಾಗವಹಿಸಬೇಕು. ಎಲ್ಲರೂ ಸಹ ಶ್ರದ್ಧೆಯಿಂದ ಇಲ್ಲಿ ಕೂತು ಅದನ್ನ ನೋಡ್ಬೇಕಾಗ್ತದೆ. ಸೊ ಅಂತ ಹೇಳ್ತಿ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ವಿಚಾರಗಳಿಗೆ ಅವಕಾಶವನ್ನ ಮಾಡಿಕೊಡ್ತೀವಿ. ಮತ್ತು ಅರಣ್ಯ ಮಹಾವಿದ್ಯಾಲಯ ನನಗೆ ಬಹಳಷ್ಟು ಪ್ರೀತಿ ಪಾತ್ರವಾದ ಒಂದು ವಿಶ್ವವಿದ್ಯಾಲಯ, ಸಾರಿ, ಮಹಾವಿದ್ಯಾಲಯ. ಇದಕ್ಕೆ ಏನೇನು ಸವಲತ್ತು ಬೇಕೋ ನಾವೆಲ್ಲ ಕೊಟ್ಟಿದ್ದೀವಿ. ನಿಮಗೆ ಹಾಸ್ಟೆಲ್ ಬರ್ತಾ ಇದೆ, ನೆಕ್ಸ್ಟ್ ಇಯರ್ ಆಡಿಟೋರಿಯಂ ಬರ್ತಾ ಇದೆ, ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಬರ್ತಾ ಇದೆ. ಆಮೇಲೆ ಇನ್ನು ಹೊಸ ಕೋರ್ಸ್ಗಳನ್ನ ನಾವು ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಮಾಡ್ತೀವಿ, ಪಿ ಜಿ ಕೋರ್ಸ್ಗಳನ್ನ. ಬಟ್ ಓವರ್ ಆಲ್ ಡೆವಲಪ್ಮೆಂಟ್ ಏನ್ ಬೇಕಾಗುತ್ತೋ ವಿಶ್ವವಿದ್ಯಾಲಯ ಮತ್ತು ನಮ್ಮ ಆಡಳಿತ ಮಂಡಳಿಯ ಸದಸ್ಯರಲ್ಲಿದ್ದಾರೆ, ಎಲ್ಲರೂ ಒಟ್ಟುಗೂಡಿ ಈ ಅರಣ್ಯ ಮಹಾವಿದ್ಯಾಲಯನ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ಏರಿಸಬೇಕಾಗ್ತದೆ. ಆಮೇಲೆ I C F R ಅಲ್ಲಿ ನಮಗೆ ಎ ಪ್ಲಸ್ ಬಂದಿದೆಯಲ್ಲ, ಎ ಡಬಲ್ ಪ್ಲಸ್ ಬಂದಿದೆ. ಸೊ ರಾಷ್ಟ್ರದ ಆರು ಮಹಾವಿದ್ಯಾಲಯಗಳಿಗೆ ಮಾತ್ರ ಎ ಪ್ಲಸ್ ಬಂದಿರೋದು. ಸೊ ಅದರಲ್ಲಿ ನಮ್ಮ ಮಹಾವಿದ್ಯಾಲಯ ಒಂದೊಂದು ನಮ್ಮ ಹೆಮ್ಮೆ. ಆಲ್ಮೋಸ್ಟ್ ಮೂರು ತಿಂಗಳಿಗೆ ಒಂದ್ಸರಿ ನಾನು ಇಲ್ಲಿ ಬರ್ತಾ ಇರ್ತೀನಿ, ಎಲ್ಲರ ಜೊತೆಗೆ ಮಾಡ್ತೀನಿ. ಆಮೇಲೆ the faculties are excellent in this college. So you have to make use of the talents which are available with the teachers. ಅದು ನಿಮ್ ಕರ್ತವ್ಯ ಅಂತ ಹೇಳ್ತಾ ಈ ಸಮಾರಂಭದಲ್ಲಿ ಬಂದು ಆಮೇಲೆ ನನಗಿಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.